ನಮಸ್ಕಾರ, welcome to YOYO T V Kannada. Baahubali ನಂತರ ಸತತವಾಗಿ ಸೋಲಿನಿಂದ ಕಂಗೆಟ್ಟಿದ್ದ ಪ್ರಭಾಸ್ಗೆ ಈ ಬಾರಿ ಮಾತ್ರ ಜಯದ ಮಾಲೆ ಗ್ಯಾರಂಟಿ ಎನ್ನುತ್ತಿದ್ದಾರೆ ಪ್ರಭಾಸ್ ಫ್ಯಾನ್ಸ್. ಅದಕ್ಕೆ ಪೂರಕವಾಗುವಂತೆ salaar ಟೀಮ್ ಕೊನೆಯ ಪಂಚ್ ನೀಡಿದ್ದು, salaar trailer ನೋಡಿ ಫ್ಯಾನ್ಸ್ ಖುಷ್ ಆಗಿದ್ದಾರೆ. salaar ಮೊದಲ trailer ಸ್ನೇಹದ ಕತೆ ಹೇಳಿದ್ರೆ, ಎರಡನೇ trailer ದ್ವೇಷದ ಕಿಡಿ ಹಚ್ಚಿದೆ. ಅಷ್ಟೇ ಅಲ್ಲದೆ salaar trailer ಸೋಷಿಯಲ್ ಮೀಡಿಯಾದಲ್ಲಿ ಧೂಳೆಬ್ಬಿಸಿದೆ. ಹೌದು, salaar ಸಿನಿಮಾದಲ್ಲಿ ಇಬ್ಬರು ಸ್ನೇಹಿತರ ಕತೆ ಇದೆ. ಅದು ಝಲಕ್ ತೋರಿಸುವ ರೀತಿಯಲ್ಲಿ ಎರಡನೇ trailer ಮೂಡಿಬಂದಿದೆ. ಈ ಸಿನಿಮಾದಲ್ಲಿ ಭರ್ಜರಿ ಆಕ್ಷನ್ ಇರಲಿದ್ದು, ಅದರ ಅಬ್ಬರ ಕೂಡ ಟ್ರೇಲರ್ನಲ್ಲಿ ಕಾಣಿಸಿದೆ. ಮಾಸ್ ಸಿನಿಮಾವನ್ನು ಇಷ್ಟಪಡುವ ಪ್ರೇಕ್ಷಕರು salaar ಸಿನಿಮಾ ಬಿಡುಗಡೆಗಾಗಿ ಕಾದಿದ್ದಾರೆ. ತೆಲುಗು, ಕನ್ನಡ, ಮಲಯಾಳಂ, ಹಿಂದಿ, ತಮಿಳು ಭಾಷೆಗಳಲ್ಲಿ ಈ ಸಿನಿಮಾ ಬಿಡುಗಡೆ ಆಗಲಿದೆ. ಇದೀಗ ಎಲ್ಲಾ ಭಾಷೆಯಲ್ಲೂ ಕೂಡ trailer ರಿಲೀಸ್ ಆಗಿದೆ. ಇನ್ನು salaar ಸಿನಿಮಾದ first trailer Hombale films release ಮಾಡಿತ್ತು. ಅಭಿಮಾನಿಗಳ ನಿರೀಕ್ಷೆಗೆ ತಕ್ಕಂತೆ salaar trailer ಸಖತ್ ಮಾಸ್ ಆಗಿತ್ತು. ಆದ್ರೆ ಈಗ ಎರಡನೇ ಟೀಸರ್ನಲ್ಲಿ ಪವರ್ಫುಲ್ ಪಾತ್ರದಲ್ಲಿ ಪ್ರಭಾಸ್ ಕಾಣಿಸಿಕೊಂಡಿದ್ದಾರೆ. ಈ ಪೈಕಿ ಪ್ರಭಾಸ್ ಅವರ ನೂರ ಇಪ್ಪತ್ತು ಅಡಿ ಇರುವ ಬೃಹತ್ ಕಟೌಟ್ ಇದೀಗ ಎಲ್ಲರ ಗಮನ ಸೆಳೆದಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಹವಾ ಕ್ರಿಯೇಟ್ ಮಾಡಿದೆ. ಅಷ್ಟಕ್ಕೂ ಇದು ಯಾವ ರಾಜ್ಯದಲ್ಲಿ ಗೊತ್ತಾ? ತೆಲುಗು ರಾಜ್ಯದಲ್ಲಿ ಮಾತ್ರ ಅಲ್ಲ, ಬದಲಿಗೆ ಬಾಲಿವುಡ್ನ ಮಹಾನಗರಿ ಮುಂಬೈನಲ್ಲಿ. ಮುಂಬೈನ ಠಾಣೆಯ ಆರ್ ಮಾಲ್ ಮುಂಭಾಗದಲ್ಲಿ ಈ ಕಟೌಟ್ ಇರಿಸಲಾಗಿದ್ದು, ಅದರ ಮುನ್ನೋಟದ ವಿಡಿಯೋ ಸದ್ಯ ಪ್ರಭಾಸ್ ಫ್ಯಾನ್ಗಳ ಪ್ರೀತಿಗೆ ಪಾತ್ರವಾಗಿದೆ ಎಂದು ಹೇಳಲಾಗುತ್ತಿದೆ. ಇನ್ನು trailer ಹಿಂದಿ, ತೆಲುಗು, ತಮಿಳು, ಕನ್ನಡ ಹಾಗೂ ಮಲಯಾಳಂನಲ್ಲಿ trailer ರಿಲೀಸ್ ಆಗಿದ್ದು, ಎಲ್ಲ ಭಾಷೆಯಲ್ಲೂ ದಾಖಲೆಯ ವ್ಯೂಸ್ ಪಡೆದಿದೆ. ತಮಿಳಿನಲ್ಲಿ ಮೂವತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರ ಹಾಗೂ ಮಲಯಾಳಂನಲ್ಲಿ ಮೂವತ್ಮೂರು ಲಕ್ಷದ ಎಂಬತ್ತು ಸಾವಿರ ವ್ಯೂಸ್ ಪಡೆದುಕೊಳ್ಳುವ ಮೂಲಕ ದಾಖಲೆ ಬರೆದಿದೆ. ಖಾನ್ಸಾರ್ ಕೋಟೆಯಲ್ಲಿ ನಡೆಯೋ ಕ್ರೌರ್ಯವನ್ನ ಟ್ರೇಲರ್ನಲ್ಲಿ ತೋರಿಸಲಾಗಿದೆ. trailer ನೋಡಿದ ಮೇಲೆ ಪ್ರೇಕ್ಷಕರಿಗೆ ಸಿನಿಮಾವನ್ನು ತೆರೆ ಮೇಲೆ ನೋಡುವ ತವಕ ಹೆಚ್ಚಾಗಿದೆ. ಖಾನ್ಸಾರ್ನ ವೈಲೆಂಟ್ ವರ್ಲ್ಡ್ ಎಂದು ಟೈಟಲ್ ನೀಡಿದ ಒಂಬಾಳೆ ಫಿಲ್ಮ್ಸ್ salaar trailer ಅನ್ನ ರಿಲೀಸ್ ಮಾಡಿ ಕಿಕ್ ಕೊಟ್ಟಿದೆ. ಆಕ್ಷನ್ ಸೀನ್ಗಳು ರಾರಾಜಿಸುತ್ತವೆ. ರಕ್ತದ ಕಲೆ, ಪ್ರಭಾಸ್ ಮೈಗಂಟಿಕೊಂಡಿರುವ ದೃಶ್ಯಗಳು ರೋಮಾಂಚನಕಾರಿಯಾಗಿ ಕಾಣಿಸುತ್ತವೆ. ಪ್ಯಾನ್ ಇಂಡಿಯಾ ಸ್ಟಾರ್ ಪ್ರಭಾಸ್ ಅಭಿನಯದ salaar ಸಿನಿಮಾ ಡಿಸೆಂಬರ್ ಇಪ್ಪತ್ತೆರಡರಂದು ತೆರೆಗೆ ಬರಲಿದೆ. ಈ ಚಿತ್ರಕ್ಕೆ Sandalwood star director Prashanth Neel action cut ಹೇಳಿದ್ದಾರೆ. ಕನ್ನಡದ ಹೆಮ್ಮೆಯ ಸಿನಿಮಾ ನಿರ್ಮಾಣ ಸಂಸ್ಥೆ ಒಂಬಾಳೆ ಫಿಲ್ಮ್ಸ್ salaar ಚಿತ್ರವನ್ನ ನಿರ್ಮಿಸಿದ್ದಾರೆ. ತೆರೆ ಮೇಲೆ ಸಿನಿಮಾ ನೋಡಲು ಪ್ರಭಾಸ್ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ರು. ಆದ್ರೀಗ ಈ trailer ನೋಡಿ ದಿಲ್ ಖುಷ್ ಆಗಿದ್ದು, ಸಿನಿಮಾ ಮೇಲಿನ ನಿರೀಕ್ಷೆ ದುಪ್ಪಟ್ಟಾಗಿದೆ ಎನ್ನುತ್ತಿದ್ದಾರೆ fans.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.